ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡುತ್ತಿರುವ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ವಿಷಯದಲ್ಲಿ ಮೊದಲನೇ ಪದ್ಯ ಭಾಗವಾದ ಕದಡಿದ ಸಲಿಲಂ ತಿಳಿವಂದದೆ ಈ ಪದ್ಯ ಭಾಗವನ್ನು ಬರೆದ ಕವಿ ನಾಗಚಂದ್ರ. ಕದಡಿದ ಸಲಿಲಂ ತಿಳಿವಂದದೆ ಎಂದರೆ ಕದಡಿದ ಅಂದರೆ ಕಲುಷಿತವಾದ ಹಾಗೂ ಕಲಕಿ ಹೋದ ಎಂದು ಅರ್ಥ ಆಗಿದೆ. ಹಾಗೆ ಸಲಿಲಂ ಅಂದರೆ ನೀರು, ತಿಳಿವಂದದೆ ಅಂದರೆ ಶುದ್ಧವಾಗುವುದು. ಕದಡಿದ ಸಲಿಲಂ ತಿಳಿವಂದದೆ, ಕಲುಷಿತವಾದ ನೀರು ಪರಿಶುದ್ಧವಾಗುವುದನ್ನ ಈ ಪದ್ಯದ ಅರ್ಥವನ್ನ ಕದಡಿದ ಸಲಿಲಂ ಎಂಬುದು ಕೊಡುತ್ತಿದೆ. ಯಾವುದು ಕಲುಷಿತವಾದ ನೀರು ಹೇಗೆ ಪರಿಶುದ್ಧವಾಗುತ್ತದೆ ಎಂಬುದನ್ನ ಈ ಪದ್ಯ ಭಾಗದಲ್ಲಿ ಕವಿ ನಾಗಚಂದ್ರವರು ಚಿತ್ರಿಸಿದ್ದಾರೆ. ನಾಗಚಂದ್ರ ಕವಿಯ ಪರಿಚಯವನ್ನ ಮಾಡಿಕೊಳ್ಳೋಣ. ಹಳಗನ್ನಡ ಸಾಹಿತ್ಯವು ಹತ್ತನೇ ಶತಮಾನದ ಪಂಪನಿಂದ ಶಿಖರ ಸ್ಥಿತಿಯನ್ನು ತಲುಪಿ ಅವನು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಮುಂದುವರಿಯಿತು. ಈ ಪರಂಪರೆಯ ಕವಿಗಳಲ್ಲಿ ಪ್ರಮುಖನೆಂದರೆ ನಾಗಚಂದ್ರ. ಅಭಿನವ ಪಂಪನೆಂದೇ ತನ್ನನ್ನು ಕರೆದುಕೊಂಡ ಈತ ಹನ್ನೊಂದನೆಯ ಶತಮಾನದ ಉತ್ತರಾರ್ಧ ಹಾಗೂ ಹನ್ನೆರಡನೇ ಶತಮಾನದ ಪೂರ್ವಾರ್ಧಗಳಲ್ಲಿ ಜೀವಿಸಿದನು. ವಿಜಯಪುರ, ಇಂದಿನ ಬಿಜಾಪುರ ಈತನ ಸ್ಥಳ. ಅಲ್ಲಿನ ಮಲ್ಲಿಜಿನೇಂದ್ರ ಬಸದಿಯನ್ನು ತಾನು ಕಟ್ಟಿಸಿದ್ದಾಗಿ ಕವಿಯೇ ಹೇಳಿಕೊಂಡಿದ್ದಾನೆ. ಈತನ ಗುರುಗಳು ಬಾಲಚಂದ್ರ, ಮೇಘಚಂದ್ರ ಯತಿಗಳು. ಚಾಲುಕ್ಯ ಚಕ್ರವರ್ತಿಯಾದ ನಾಲ್ವಡಿ ಸೋಮೇಶ್ವರನ ಆಶ್ರಯದಲ್ಲಿ ನಾಗಚಂದ್ರ ಇದ್ದನೆಂದು ಕೆಲವು ವಿದ್ವಾಂಸರು ಹೇಳಿರುವುದಾದರೂ ಅದಕ್ಕೆ ಆಧಾರಗಳಿಲ್ಲ. ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರಚರಿತ ಪುರಾಣ ಎಂಬೆರಡು ಚಂಪು ಕಾವ್ಯಗಳನ್ನು ಈತ ರಚಿಸಿದ್ದಾನೆ. ಮಲ್ಲಿನಾಥ ಪುರಾಣವು ಹತ್ತೊಂಬತ್ತನೇ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನ ಒಳಗೊಂಡಿದೆ. ರಾಮಚಂದ್ರ ಚರಿತ ಪುರಾಣವು ಪಂಪ ರಾಮಾಯಣವೆಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿದೆ. ಇದು ನಾಗಚಂದ್ರನಿಗೆ ಕೀರ್ತಿ ತಂದಿದ್ದ ಕಾವ್ಯ. ಭಾರತಿ ಕರುಣಾಪುರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರಕವಿ, ಜನಸ್ಥಾನ ರತ್ನ ಪ್ರದೀಪ, ಸೂಕ್ತಿ ಮುಕ್ತ ವಸಂತ ಮುಂತಾದ ಬಿರುದುಗಳು ಈತನಿಗಿದ್ದವು. ನಾವು ಈಗಾಗಲೇ ಓದಿದಂತೆ ಹತ್ತನೇ ಶತಮಾನದಲ್ಲಿ ಪಂಪನಿಂದ ಕನ್ನಡ ಹಳೆಗನ್ನಡ ಸಾಹಿತ್ಯ ಉತ್ತುಂಗ ಶಿಖರಕ್ಕೇರಿತು. ಹಾಗೆ ಅವನು ಹಾಕೊಟ್ಟ ಮಾರ್ಗದಿಂದಲೇ ನಾಗಚಂದ್ರ ಪ್ರಮುಖನಾಗಿದ್ದಾನೆ. ಅಭಿನವ ಪಂಪ ಎಂದು ತನ್ನನ್ನು ತಾನು ಕರೆದುಕೊಂಡಿದ್ದಾನೆ. ಇವನ ಕಾಲ ಕ್ರಿಸ್ತಶಕ ಸಾವಿರದ ನೂರರಿಂದ ಸಾವಿರದ ನೂರ ಇಪ್ಪತ್ತಾರು, ಹನ್ನೆರಡನೇ ಶತಮಾನ ಎಂಬುದು ತಿಳಿದಿದೆ. ಕವಿ ಪರಿಚಯ ನಾವು ತಿಳಿದುಕೊಂಡಿದ್ದೇವೆ. ವಿದ್ಯಾರ್ಥಿಗಳೇ, ನಾವು ಕಾವ್ಯಭಾಗದ ಹಿನ್ನೆಲೆಯನ್ನ ಅಧ್ಯಯನವನ್ನ ಮಾಡೋಣ. ಕಾವ್ಯಭಾಗವನ್ನ ಕುರಿತು ಕದಡಿದ ಸಲಿಲಂ ತಿಳಿವಂದದೆ ಎಂಬ ಕಾವ್ಯ ಭಾಗವು ರಾವಣನ ಮನಪರಿವರ್ತನೆಯನ್ನು ಕುರಿತು ಸಂದರ್ಭವಾಗಿ ವರ್ಣಿಸಿದೆ. ಅದೇ ರೀತಿ ರಾಮಚರಿತ ಪುರಾಣ ಹದಿನಾಲ್ಕನೇ ಆಶ್ವಾಸದಿಂದ ನಿಗದಿಪಡಿಸಲಾಗಿದೆ. ಇದು ಲೌಕಿಕ ಕಾವ್ಯದಂತೆ ನಮಗೆ ಭಾಸವಾದರೆ ಅದು ವಾಸ್ತವವಾಗಿ ಇದು ಧರ್ಮಕ್ಕೆ ಧಾರ್ಮಿಕ ಪುರಾಣವಾಗುತ್ತದೆ. ವಾಲ್ಮೀಕಿ ರಾಮಾಯಣ ಸಂಪ್ರದಾಯವಾಗಿರದೆ ಜೈನ ರಾಮಾಯಣ ಸಂಪ್ರದಾಯವಾಗಿದೆ. ರಾಮ ಲಕ್ಷ್ಮಣ ರಾವಣರು ಜೈನ ತ್ರಿಷಷ್ಟಿ ಶಲಾಕ ಪುರುಷರಾಗಿದ್ದಾರೆ. ರಾಮ ಲಕ್ಷ್ಮಣರು ಬಲದೇವ ಮತ್ತು ವಾಸುದೇವರಾದರೆ ರಾವಣ ಪ್ರತಿ ವಾಸುದೇವನಾಗಿದ್ದಾನೆ. ವಾಲ್ಮೀಕಿ ರಾಮಾಯಣಕ್ಕೂ ಪಂಪ ರಾಮಾಯಣಕ್ಕೂ ಪ್ರಮುಖವಾದ ವ್ಯತ್ಯಾಸ ಇರುವುದನ್ನ ರಾವಣನ ಪಾತ್ರದಲ್ಲಿ ನಾವು ಕಾಣಬಹುದಾಗಿದೆ. ನಾಗಚಂದ್ರನ ಪ್ರಕಾರ ರಾವಣನು ಸದ್ಗುಣೋಪಾಯನಾಥ ಮಹಾಪುರುಷ, ಅಂದ್ರೆ ಹಲವು ಗುಣಗಳಿರುವಂತಹ ಒಳ್ಳೆಯ ಗುಣಗಳಿರುವಂತಹ ಮಹಾಪುರುಷನಾಗಿರ್ತಾನೆ. ಅಂಥವನು ಕಾಲಕರ್ಮ ಯೋಗದಿಂದಾಗಿ ಅಲ್ಪ ದೌರ್ಬಲ್ಯವಶನಾಗ್ತಾನೆ. ಅದೇ ರೀತಿ ಆ ದೌರ್ ದೌರ್ಬಲ್ಯ ಅಕಸ್ಮಾತ್ ಆಗಿ ಬಂದಿರೋಂಥದ್ದು, ಅದು ಸಹಜವಾದುದಲ್ಲ. ವಿಧಿ ಸಂಕಲ್ಪಕ್ಕೆ ಪ್ರೇರಿತನಾಗಿ ಪತನದ ಕಡೆ ಮುಖವನ್ನ ಮಾಡ್ತಾನೆ. ನಮ್ಮ ಸಹಾನುಭೂತಿ ಅನುಕಂಪಗಳಿಗೆ ಪಾತ್ರನಾಗ್ತಾನೆ. ಅಂದ್ರೆ ಸೀತೆಯನ್ನ ಅಪಹರಿಸಿದಾಗ ನಂತರ ಅವಳಿಗುಂಟಾದ ದುಃಖದಿಂದಾಗಿ ಮನಪರಿವರ್ತನೆಯಾಗಿ ರಾಮನಿಗೆ ಸೀತೆಯನ್ನು ಒಪ್ಪಿಸಬೇಕೆಂಬುದು ನಮಗೆ ಅನುಕಂಪನ ಪಾತ್ರಧಾರಿಯಾಗ್ತಾನೆ. ಈ ರಾವಣ ಸತ್ಕುಲ ಪ್ರಸೂತ ಜಿನಭಕ್ತ ಜೈನ ಭಕ್ತನಾಗಿರ್ತಾನೆ. ಅಹಿಂಸಾವ್ರತ ಹಿಂಸೆಯನ್ನ ತ್ಯಜಿಸಿರ್ತಾನೆ. ಮಹಾಪ್ರರಾ ಪರಾಕ್ರಮಿಯಾಗಿರ್ತಾನೆ. ವಾಸ್ತವವಾಗಿ ಆತ ಭಯಂಕರರಾದ ರಾಕ್ಷಸನಲ್ಲ. ಇವನು ರಾಕ್ಷಸ ಮನಸ್ಸುಳ್ಳವನಲ್ಲ. ಪರಾಂಗನ ವಿರಂತಿ ಎಂಬುದು ಕೈ ಹಿಡಿಯುತ್ತದೆ. ಅವನ ಅಂತಃಪುರದ ಹೆಣ್ಣುಗಳೆಲ್ಲ ಅವನಿಗೆ ಒಲಿ ಒಲಿದು ಬಂದವರೇ ವಿನಃ ಬಲಾತ್ಕಾರದಿಂದ ತಂದವರಲ್ಲ. ನಳಕುಬರನ ರಾಜನಾದ ಪತ್ನಿ ಉಪರಂಭೆಯವಳು ತಾನಾಗಿಯೇ ರಾವಣನಿಗೆ ಒಲಿದು ಬಂದಿರ್ತಾಳೆ. ಅವನಿಗೆ ಒಳ್ಳೆಯ ಉಪದೇಶ ನೀಡಿ ಅವನ ಉದಾತ್ತ ಚರಿತಕ್ಕೆ ಇದು ನಿದರ್ಶನವಾಗಿದೆ. ಇಂತಹ ಮಹಾಸಂತ್ವನ ಬದುಕಿನಲ್ಲಿ ಇಂತಹ ಒಳ್ಳೆಯ ಗುಣಗಳಿರುವಂತಹ ರಾವಣನಲ್ಲಿ ವಿಧಿಯ ಸಂಚಾರವಾಗಿ ಅವನ ಅವನತಿಗೆ ಸಂಚನ್ನ ಹೂಡ್ತದೆ. ಹಿಂದೆಂದೂ ಪರಸ್ತ್ರೀಯರಿಗೆ ಮನಸೋಲದವನು ಸೀತೆಗೆ ಮರುಳಾಗ್ತಾನೆ. ಅವಳನ್ನು ಅಪಹರಿಸಿ ಪ್ರಮದವನಕ್ಕೆ ಸೆರೆಯಿಡುತ್ತಾನೆ. ಅವಳನ್ನು ಉಳಿಸಿಕೊಳ್ಳಲು ಮಾಡಿದ ಎಲ್ಲಾ ಪ್ರಯತ್ನಗಳು ವಿಫಲವಾಗ್ತವೆ. ರಾಮನ ಕಪಿ ಸೈನ್ಯವು ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿ ಲಂಕೆಯನ್ನ ಮುತ್ತುತ್ತದೆ. ರಾವಣನು ವಿಜಯಕ್ಕಾಗಿ ಬಹುರೂಪಿಣಿ ವಿದ್ಯೆಯನ್ನ ಸಾಧಿಸಲು ಜಿನಾಲಯದಲ್ಲಿ ಅಂದರೆ ಜೈನ ದೇವಾಲಯಗಳಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತಾನೆ. ಇದರ ಉಂಟಾದಂಥ ಈ ವಿದ್ ಬಹುರೂಪಿಣಿ ವಿದ್ಯೆಯ ಪ್ರಭಾವವೇ ಈ ಕಾವ್ಯ ಭಾಗವಾಗಿದೆ. ಪದ್ಯಭಾಗದ ಪೀಠಿಕೆಯನ್ನು ನೋಡೋಣ. ಜೈನ ಕವಿಗಳ ಕಾವ್ಯಚಿಂತನೆ ಕುತೂಹಲಕರವಾಗಿರುತ್ತೆ. ಅದೇ ರೀತಿ ಪ್ರಕೃತಿಯ ಎಲ್ಲ ವ್ಯಾಪಾರಗಳ ಹಿಂದೆ ನಡೆಯುವಂತಹ, ಅಂದ್ರೆ ಪ್ರಕೃತಿ ನಡೆಯುವಂಥ ಎಲ್ಲ ವ್ಯಾಪಾರಗಳ ಹಿಂದೆ ಅಗೋಚರ ಶಕ್ತಿಯ ಕೈವಾಡ ಇರುತ್ತೆ. ಇದನ್ನ ನಾವು ಜೈನ ಧಾರ್ಮಿಕ ಕೃತಿಗಳು ಚಿಂತಿಸ್ತವೆ ಎಂಬುದು ನಾವು ನೋಡ್ಬೋದು. ಅದೇ ರೀತಿ ನಾಗಚಂದ್ರನು ಚಿತ್ರಿಸಿರುವ ಉದಾತ್ತ ಶ್ರೇಷ್ಠ ನಾಯಕನಾದ ರಾವಣ, ಶ್ರೇಷ್ಠವಾದ ನಾಯಕನಾದ ರಾವಣನು ಕಟುನಿಟ್ಟಿನಿಂದ ಪರಾಂಗಣ ವಿರತಿ ವ್ರತಧಾರಿಯಾದವನು. ಪರಾಂಗಣ ವಿರತಿ ಅಂತಂದ್ರೆ ಪರಸ್ತ್ರೀಯರನ್ನ ವೈರಾಗ್ಯದಿಂದಲೇ ನೋಡುವಂತವನು. ಅದೇ ರೀತಿ ಖರದೂಷಣರ ನೆರವಿಗೆಂದು ರಾಕ್ಷಸರ ಸಹಾಯಕ್ಕೆಂದು ಹೊರಟಾಗ ಸೀತೆಯ ರೂಪಕ್ಕೆ ಮಾರು ಹೋಗ್ತಾನೆ. ಯಾಕಪ್ಪ ಅಂದ್ರೆ ರಾಕ್ಷಸರ ನೆರವಿಗೆ ಹೋದಾಗ ತನ್ನ ವ್ಯಕ್ತಿತ್ವವನ್ನು ಅಧೋಗತಿಗೆ ಇಳಿಸಿಕೊಳ್ಳುವುದು ಕವಿಯ ಪ್ರಕಾರ ವಿಧಿಲಿಖಿತ. ಸೀತೆಯ ರೂಪಕ್ಕೆ ಮಾರು ಹೋಗಿ ತನ್ನ ವ್ಯಕ್ತಿತ್ವವನ್ನ ಅವನತಿಗೆ ತರುವುದು ಕವಿಗೂ ಸಹ ವಿಧಿಲಿಖಿತ ಎಂಬುದು ತಿಳಿದಿದೆ. ದೃಢಚಿತ್ತ, ದೃಢ ಮನಸ್ಸಿನ ವ್ಯಕ್ತಿ ಸಾಮರ್ಥ್ಯಕ್ಕೆ ಹೊರತಾದ ಅದೃಶ್ಯ ಶಕ್ತಿ ಕೈವಾಡ ರಾವಣನಂಥ ಅಸಾಧಾರಣ ಪುರುಷನನ್ನು ಅವನತಿಯತ್ತ ನೂಕಿಬಿಡುತ್ತದೆ. ದೃಢಚಿತ್ತ ಅಂದ್ರೆ ದೃಢ ಮನಸ್ಸಿನುಳ್ಳಂತ ವ್ಯಕ್ತಿ ಸಾಮರ್ಥ್ಯ ಹೊಂದವನು ಯಾರು? ರಾವಣ. ಅವನ ಹೊರತಾಗಿಯೂ ಸಹ ಅದೃಶ್ಯ ಶಕ್ತಿ, ಹಿಂದೆ ತಿಳಿದಂತೆ ಪ್ರಕೃತಿ ಎಲ್ಲಾ ಕಾರ್ಯಗಳ ಹಿಂದೆ, ಎಲ್ಲಾ ವ್ಯಾಪಾರಗಳ ಹಿಂದೆ ಅಗೋಚರ ಶಕ್ತಿ ಕೈವಾಡದಿಂದಾಗಿ ರಾವಣ ಸಾಮಾನ್ಯ ಪುರುಷನೇ, ಅಸಾಧಾರಣ ಪುರುಷ. ಅಂದ್ರೆ ಅವನ ಕೈಲಿ ಆಗದಂತ ಕೆಲಸ ಯಾವುದೂ ಇರಲಿಲ್ಲ. ಅಂತ ವ್ಯಕ್ತಿಯೇ ಸಹ ಅವನತಿಗೆ ನೂಕು ಬಿಡೋದು ಇದು ವಿಧಿಲಿಖಿತ ಎಂಬುದು ಕವಿ ನಾಗಚಂದ್ರನು ತಿಳಿಸಿದ್ದಾನೆ. ಮಾನವತೆ ಮತ್ತು ದಾನವತೆಗಳೆರಡು ಅವನ ಆಂತರ್ಯದಲ್ಲಿ ಜಾಗವಿದೆ. ಮಾನವತೆ ಮತ್ತು ರಾಕ್ಷಸ ಗುಣಗಳು ಇವನ ಮನಸ್ಸಿನಲ್ಲಿ ಜಾಗ ಇದೆ. ಅವನತಿ ಮತ್ತು ಉನ್ನತಿಗಳೆರಡು, ನಮ್ಮ ಬೆಳವಣಿಗೆ ಮತ್ತು ಅವನತಿ ಇವೆರಡು ವ್ಯಕ್ತಿಯ ನಡತೆಯನ್ನ ಅವಲಂಬಿಸಿರುತ್ತವೆ. ನಮ್ಮ ನಮ್ಮ ನಡತೆಗಳನ್ನ ಅವಲಂಬಿಸಿರುತ್ತವೆ. ಉನ್ನತಿಯ ಶಿಖರದಲ್ಲಿರುವವನು ಅವನತಿಯಂಚಿಗೆ ಸರಿದು ಬಿಡಬಲ್ಲ. ಅಂದ್ರೆ ರಾವಣ ಉನ್ನತಿಯಂಚಿನಲ್ಲಿದ್ದವನು ಅವನತಿಗೆ ಸರಿಯಲು ಕಾರಣ ಏನಪ್ಪಾ ಅಂತಂದ್ರೆ ಸೀತೆಯ ಅಪಹರಣ. ಅವನತಿಯಂಚಲ್ಲಿರುವವನು ಉನ್ನತಿಗೂ ಸಹ ಏರಬಲ್ಲ. ಮರವಿನ ಪ್ರಕ್ರಿಯೆ ಸೀತಾ ಅಪಹರಣಕ್ಕೆ ಕಾರಣವಾಗಿದೆ. ಅಂದ್ರೆ ಅವನಿಗೆ ತಿಳಿದು ತಿಳಿದೇ ಆಗಲೇ ವಿಧಿಲಿಖಿತವಾಗಿ ತನ್ನ ಉನ್ನತಿಯನ್ನು ಅರಿವಿಗೆ ಬಾರದಂತೆ ಸೀತೆಯನ್ನ ಅಪಹರಣವನ್ನ ಮಾಡಿದ್ದಾನೆ. ಅದೇ ರೀತಿ ಅರಿವಿನ ಪ್ರಕ್ರಿಯೆಯು, ಅರಿವಿನ ಪ್ರಕ್ರಿಯೆ ಅಂತಂದ್ರೆ ಅವನು ಅವನತಿಯಲ್ಲಿರುವಂತಹ ರಾವಣ ಉನ್ನತಿಗೂ ಏರಬಲ್ಲನಾಗಿದ್ದ. ಅರಿವಿನ ಪ್ರಕ್ರಿಯೆಯಿಂದ ಉನ್ನತಿಗೆ ಏರ್ತಾನೆ. ಅದೇ ರೀತಿ ಸೀತೆಯನ್ನು ರಾಘವನಿಗೊಪ್ಪಿಸುವ ಮನಪರಿವರ್ತನೆ ಕಾಣುತ್ತದೆ. ಉನ್ನತಿಯು ರಾವಣನಲ್ಲಿ ಕಾಣುತ್ತದೆ. ಸೀತೆಯನ್ನು ಅಪಹರಿಸಿದಾಗ ಕಲುಷಿತಗೊಂಡಿದ್ದ ರಾವಣನ ಮನವೆಂಬ ಕೊಳ ಸೀತೆಯನ್ನ ಅಪಹರಿಸಿದಾಗ ರಾಮನ ರಾವಣನಲ್ಲಿದ್ದಂಥ ಕಲುಷಿತಗೊಂಡಿದ್ದಂಥ ಕೊಳವು ಮನಸ್ಸಿನಲ್ಲಿ ಪಶ್ಚಾತ್ತಾಪಗೊಂಡಾಗ ತಿಳಿಯಾಗಿ ನಿರ್ಮಲಗೊಳ್ಳುವುದು. ದುಷ್ಟತನ ಹುಟ್ಟಿನಿಂದ ಬರುವುದಿಲ್ಲ. ಕೆಟ್ಟತನ ಎಂಬುದು ಹುಟ್ಟಿನಿಂದ ಬರುವುದಿಲ್ಲ, ಅದು ಕಡೆಯ ತನಕ ಕೊನೆ ತನಕ ಅಥವಾ ಕಡೆ ತನಕ ನಿಲ್ಲೋದಿಲ್ಲ ಎಂಬುದು ನಾಗಚಂದ್ರ ಪ್ರಸ್ತುತ ಕಾವ್ಯ ಭಾಗದಲ್ಲಿ ಹೃದಯವಾಗಿ ಚಿತ್ರಿಸಿದ್ದಾನೆ. ಅಂದರೆ ನಾಗಚಂದ್ರ ಕವಿಯು ಈ ಕಾವ್ಯ ಭಾಗದಲ್ಲಿ ಹೃದಯ ಮುಟ್ಟುವಂತೆ ಚಿತ್ರಿಸಿದ್ದಾನೆ. ಈ ಮೂಲಕ ಕವಿಯ ಪ್ರಕಾರ ರಾವಣನು ಕೆಟ್ಟ ವ್ಯಕ್ತಿಯಲ್ಲ, ಅದು ವಿಧಿಲಿಖಿತ. ವಿಧಿಯ ಕೈವಾಡಕ್ಕೆ ವಶನಾದ ರಾವಣನು ತನ್ನ ಉನ್ನತಿ ಮಟ್ಟವನ್ನು ಅರಿಯದೆ ಅವನತಿಯ ಅಂಚಿನಲ್ಲಿ ಹೋಗುವುದು ರಾವಣನಲ್ಲಿರುವಂತಹ ಒಳ್ಳೆಯ ಗುಣಗಳು ಇದೆ ಎಂಬುದನ್ನು ಕವಿ ಕಾವ್ಯ ಭಾಗವಾದ ರಾಮಚಂದ್ರ ಚರಿತ ಪುರಾಣದಲ್ಲಿ ಚಿತ್ರಿಸಿದ್ದಾನೆ.
ರಾವಣಂ ಧ್ರುವ ಮಂಡಲದಂತೆ ಚಲಿಸದೆ ಚಿತ್ತ ನಿರೋಧಂಗೈದು ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದಂ. ಪೊಸಗಾರ ಸಿಡಿಲ ಮೊಸಕಮ್ಮ ಅಸಕಳಿದು ಕೃತಾಂತ ಜಿಹ್ವ ಪೊಡಕರಿಸುವೋಲ್ ಬೆಸಸು ಬೆಸಸೆಂದು ಕರ್ಮವ ಅರ್ವಿಸಿ ಸನ್ನಿಧವಾಯ್ದು ವಿದ್ಯೆ ರಾವಣನ್ ಇದಿರೋಳ್. ರಾವಣನು ಧ್ರುವಮಂಡಲ ಸೌರ್ಯಮಂಡಲವು ಚಲಿಸದಂತೆ ಚಿತ್ತ ನಿರೋಧಗೈದು ಮನಸ್ಸನ್ನು ಒಂದೇ ಕಡೆ ಒಲಿಸಿಕೊಂಡು ದಿವ್ಯ ಮಂತ್ರದ ಉಚ್ಚಾರಣೆಯಿಂದ ಬಹುರೂಪಿಣಿ ವಿದ್ಯೆಯನ್ನ ಸಾಧಿಸುತ್ತಾನೆ. ದೇವತೆಯು ಬಹುರೂಪಿಣಿ ದೇವತೆಯು ಯಾವ ರೀತಿ ಪ್ರತ್ಯಕ್ಷ ಆಯ್ತಪ್ಪ ಅಂತಂದ್ರೆ, ಮುಂಗಾರ ಸಿಡಿಲ ಆರ್ಭಟವನ್ನ ಮೀರುವಂತೆ ಯಮನ ನಾಲಿಗೆಯು ಕಂಪಿಸು ಕಂಪಿಸಬೇಕೆಂಬಂತೆ ಬೆಸಸು ಬೆಸಸು ಎಂದು ಕೇಳು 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 ಎಂದು ಆರ್ಭಟ ಮಾಡಿ ರಾವಣನ ಮುಂದೆ ಪ್ರತ್ಯಕ್ಷವಾಯಿತು. ರಾವಣನಿಗೆ ಒಲಿದ ವಿದ್ಯಾದೇವತೆಯು ಅವನಿಗೆ ಮುಂದೆ ಏನ್ ಹೇಳುತ್ತೆ ಎಂಬುದನ್ನ ಈ ಪದ್ಯಭಾಗದಲ್ಲಿ ನೋಡೋಣ. ಅಂತೂ ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನಂ ಚರಮ ದೇಹಧಾರಿಯಪ್ಪ ರಾಮಸ್ವಾಮಿಯಂ ಹುಳಿಯಲ್ ಉಳಿದವರನ್ ಉಳಿಯಲ್ ಈಯನೇನೆ. ರಾವಣನು ಉಳಿದವರ ಹಳಿ ಎನಗೇಹುದೆಂದು ವಿದ್ಯಾದೇವತೆಗೆ ಪೊಡವೊಟ್ಟು ಶಾಂತಿ ಜಿನಭವನವಂ ಮೂರು ಸೂಳ್ ಬಲಗೊಂಡು ಬರ್ಪೆನ್ನಗ ಅಂಗದಾದಿಗಳ್ ಪೊರಮಟ್ಟು ಪೋಗಿ ತಮ್ಮ ಬೀಡಂ ಹೋಗುವುದಂ. ಅಂದರೆ ರಾವಣನ ಮುಂದೆ ಪ್ರತ್ಯಕ್ಷವಾದ ವಿದ್ಯಾದೇವತೆಯು ಚಕ್ರಧಾರಿ ಹೀಗೆ ರಾವಣನ ಮುಂದೆ ಪ್ರತ್ಯಕ್ಷವಾದಂಥ ವಿದ್ಯಾದೇವತೆಯು ರಾವಣನ ಮುಂದೆ ಹೀಗೆ ಹೇಳುತ್ತದೆ: ಚಕ್ರಧಾರಿಯಾದ ಲಕ್ಷ್ಮಣನು ಮತ್ತು ಚರಮದೇಹಧಾರಿಯಾದಂಥ ರಾಮನನ್ನು ಇಬ್ಬರನ್ನು ಬಿಟ್ಟು ಉಳಿದವರನ್ನ ನಾಶ ಮಾಡುತ್ತೇನೆ ಎಂದಾಗ ರಾವಣನು ಉಳಿದವರು ಬಿಟ್ಟು ಬೇರೆಯವರ ಅಳಿವು ನನಗೆ ಏಕೆ ಎಂಬುದನ್ನ ಹೇಳುತ್ತಾ ವಿದ್ಯಾದೇವತೆಗೆ ಕೈ ಮುಗಿದು ಜಿನಭವನವನ್ನ ಮೂರು ಸುತ್ತು ಬರುವಷ್ಟರಲ್ಲಿ ರಾಮನ ಸೈನ್ಯವು ಲಂಕೆಯನ್ನ ಪ್ರವೇಶಿಸಿ ಎಲ್ಲರಿಗೂ ಹಿಂಸೆಯನ್ನು ಕೊಟ್ಟು ತಮ್ಮ ಗೂಡನ್ನ ತಾವು ನೆಲೆಗೊಂಡಂತ ಗೂಡನ್ನು ಸೇರುತ್ತವೆ. ಇತ್ತ ದಶಾನನಂ ನಿಜ ವಧೂಜನಂ ಕೊರಚಾಡಿ ಕಾಡಿದ್ದು ವಿಧೃತ ವಿರೋಧಿ ಖೇಚರ ನಿಕ್ಕುವ ಬಲ್ಮುಳಿಸಿಂದೆ ಬಂದು ಪೋಯವೆತ್ತಿ ಇಬವೈರಿಯಂತೊದರಿ ಕೆಂಗಳೆ ಮೂಡಿದ ಭೃಂಗಮಾಲೆ ನೀಳ್ದಂತೆನೆ ನೋಡಿದಂ ಮಯತನುಜೆಯ ಬಾಡಿದ ವಕ್ರಪದ್ಮಮಂ. ಈಗಾಗಲೇ ರಾಮನ ಸೈನ್ಯವು ರಾವಣನ ಅಂತಃಪುರವನ್ನು ಮುತ್ತಿಗೆ ಹಾಕಿ ಅಲ್ಲಿದ್ದ ಅಂತಃಪುರದ ಸ್ತ್ರೀಯರಿಗೆ ನಿಂದಿಸಿ ಅವಮಾನ ಮಾಡಿ ಬೈದು ಅಂತಃಪುರವನ್ನ ತ್ಯಜಿಸಿರ್ತಾರೆ. ಹಾಗೆ ಅಲ್ಲಿಗೆ ಬಂದಂತ ರಾವಣನು ಇದನ್ನೆಲ್ಲ ನೋಡಿ ನಿಮಗೆ ಅವಮಾನ ಮಾಡಿದ ಅಹಂಕಾರಿಗಳಾದ ಅಂಗದಾದಿಗಳನ್ನ ಕೊಲ್ಲಬೇಕೆಂಬ ಅತಿಯಾದ ಕ್ರೋಧದಿಂದ ಏಟು ತಿಂದ ಸಿಂಹದಂತೆ ಗರ್ಜನೆ ಮಾಡ್ತಾನೆ. ತನ್ನ ಮುಂದುಗಡೆ ಇದ್ದಂತ ಕೆಂಪು ಗರಿ ಮೂಡಿದ ದುಂಬಿಗಳ ಸಾಲು ವಿಸ್ತರಿಸಿದಂತೆ ಚಾಚಿದ ಮಯತನುಜೆಯ ಅಂದರೆ ಮಂಡೋದರಿಯ ಬಾಡಿದ ಮುಖಕಮಲವನ್ನ ರಾವಣನು ನೋಡ್ತಾನೆ.
ಹಂತ ಅಕೆವೆರೆಸು ಸಮಸ್ತ ಅಂತಃಪುರಮಂ ನೋಡಿ ನಿಮಗಿನಿತು ಭಂಗಮಂ ಮಾಡಿದ ಅಂಗದಾದಿಗಳಂ ಮೃಭಂಗ ಮಾತ್ರದೊಳೆ ಸೆಳೆಗೈದು ತಂದು ನಿಮ್ಮ ಮುಂದೆ ಬಹುಪ್ರಕಾರದಿಂ ಪರಾಭವಿಸಿದಪ್ಪನೆಂದು ಸಂತೈಸಿ ಶಾಂತಿಜಿನಭವನದೊಳ್ ಮಹಾಪೂಜೆಯಂ ಮಾಡಿಸಿ ನಿರ್ವತೀರ್ಥ ನಿಯಮನ್ ಅಮೃತ ಆಹಾರಮನ್ ಅನಾರೋಗಿಸಿ ತದನಂತರಂ ಬಹುರೂಪಿಣಿ ವಿದ್ಯಾಪ್ರಭಾವಂ ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ. ಮಂಡೋದರಿಯ ಸಹಿತವಾಗಿ ತನ್ನ ಅಂತಃಪುರದಲ್ಲಿರುವಂಥ ಸ್ತ್ರೀಯರನ್ನ ಉದ್ದೇಶಿಸಿ ರಾವಣ ಹೀಗೆ ಹೇಳ್ತಾನೆ. ಅವಮಾನವನ್ನು ಉಂಟು ಮಾಡಿದ ಅಂಗದಾದಿಗಳನ್ನ ಉಬ್ಬುಗಟ್ಟಿಕ್ಕುವ ಅಷ್ಟರಲ್ಲಿ ಮಾತ್ರ ಬಂಧಿಸಿ, ಉಬ್ಬುಗಟ್ಟಿಕ್ಕುವಷ್ಟರಲ್ಲಿ ಅವರನ್ನು ಬಂಧಿಸಿ ಸೆರೆ ಹಿಡಿದು ನಿಮ್ಮ ಮುಂದೆ ತಂದು ದಂಡಿಸುವ ಮೂಲಕ, ಹಲವು ಪ್ರಕಾರದಿಂದ ಶಿಕ್ಷಿಸುವ ಮೂಲಕ ನಿಮಗಾದ ಅಪಮಾನವನ್ನ ನಾನು ಕಳೀತೇನೆ ಎಂದು ಅವರನ್ನ ಸಮಾಧಾನವನ್ನ ಪಡಿಸ್ತಾನೆ. ತನ್ನ ಶಾಂತಿ ಜಿನಭವನದಲ್ಲಿ ಮಹಾಪೂಜೆಯನ್ನ ಮಾಡಿಸಿ ಆ ಪೂಜೆ ಮುಗಿದ ನಂತರ ಆ ನಿಯಮದಂತೆ ರಾವಣನು ದಿವ್ಯವಾದ ಪ್ರಸಾದವನ್ನ ಸ್ವೀಕರಿಸಿ ಆ ಬಳಿಕ ಅವನಿಗಾಗಲೇ ಬಹುರೂಪಿಣಿ ವಿದ್ಯೆ ಒಲಿದು ಬಂದಿದೆ. ಆ ವಿದ್ಯೆಯ ಪರೀಕ್ಷೆ ಮಾಡಿ ಸಮಾಧಾನಗೊಂಡು ಸಂತೋಷದಿಂದ ತನ್ನ ಹೃದಯದಲ್ಲಿ ತುಂಬಿಕೊಳ್ತಾನೆ. ಸಮಧಿಕರಾರ್ ಜಗತ್ರಯದೊಳ್ ಇನ್ನು ಎನಗೆ ಎನ್ನೋಳ್ ಎದಿರ್ಚುವನ್ ಅನ್ನರಾರ್ ಸಮರದೊಳೆಂದು ತನ್ನ ಭುಜ ದಂಡಮನ್ ಈಕ್ಷಿಸಿ ಜಾನಕಿಯ ಮುಖ ಅಬ್ಜಮನ್ ಅವಲೋಕಿಸಲ್ ಕರಮೇ ಕಾಂತರನಾಗಿ ವಿಯಚ್ಚರಾಧಿಪಂ ಪ್ರಮದವನಕ್ಕೆ ಬಂದನ್ ಅರಲ್ ಅಂಬುಗಳಿಲ್ಲದ ಕಾಮನೆಂಬಿನಂ. ರಾವಣನು ತನ್ನ ಬಗ್ಗೆ ತಾನೇ ಗರ್ವವನ್ನ ಪಟ್ಕೊಳ್ತಾನೆ. ಯಾಕೆಂದ್ರೆ ತನ್ನ ಭುಜವನ್ನ ವೀಕ್ಷಿಸಿಕೊಳ್ಳುತ್ತಾ, ಅಂದ್ರೆ ತನ್ನ ಬಾಹುಗಳನ್ನ ವೀಕ್ಷಿಸಿಕೊಳ್ಳುತ್ತಾ ಅಭಿಮಾನ ಪಡ್ತಾನೆ. ಯಾಕಪ್ಪ ಅಂತಂದ್ರೆ ಇನ್ನು ಮುಂದೆ ಈ ಮೂರು ಲೋಕದಲ್ಲಿ ನನ್ನನ್ನು ಜಯಿಸಬಲ್ಲವರಾರು, ಯುದ್ಧದಲ್ಲಿ ಎದುರಿಸುವವರಾರು ಎಂದು ತನ್ನನ್ನು ತಾನು ಗೌರವ ಪಟ್ಕೊಳ್ತಾನೆ. ಅಂದ್ರೆ ಮೂರು ಲೋಕ ಅಂತಂದ್ರೆ ಸ್ವರ್ಗ, ಮೃತ್ಯು, ಪಾತಾಳಗಳಾಗಿವೆ. ಹಾಗೆ ರಾವಣನು ಕಮಲದಂತೆಯೇ ಮುಖವುಳ್ಳವಳಾದ ಸೀತೆಯನ್ನ ನೋಡಲು ಕಾತರನಾಗಿ ರಾವಣನು ಪುಷ್ಪಬಾಣಗಳಿಲ್ಲದ ಮನ್ಮಥನಂತೆ ಅಲಂಕಾರನಾಗಿ ಅಲಂಕೃತನಾಗಿ ಸೀತೆಯನ್ನ ಇರಿಸಿದ ಪ್ರಮದವನಕ್ಕೆ ಬರುತ್ತಾನೆ. ಅಂತೂ ಬೊಂಕನೆ ಬರ್ಪ ರಾವಣನ ಗಂಡಗಾಡಿಯಂ ಕೆಲ್ಲದೊಳಿರ್ದ ಖಚರಕಾಂತೆಯರ್ ಸೀತಾದೇವಿಗೆ ತೋರ್ಪುದಂ. ಹಾಗೆಯೇ ವೇಗವಾಗಿ ಬರ್ತಿದ್ದ ರಾವಣನ ಪುರುಷ ಸೌಂದರ್ಯವನ್ನ ಸೀತಾದೇವಿಯ ಬಳಿಯಲ್ಲಿದ್ದ ಗಂಧರ್ವ ಕಾಂತೆಯರು ಸೀತಾದೇವಿಗೆ ತೋರಿಸ್ತಾರೆ. ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಮ್ಮಾಯಿತು. ಪತಿಭಕ್ತಿಯೊಳ ಹರಿ ವನಿತೆಯರ ತೆರದಿಂ ಸದ್ಭಾವಮನ್ ಒಳಕೊಂಡ ಪುಣ್ಯವತಿಯ ಸತಿಯರ್. ಈ ಪದ್ಯಭಾಗವು ರಾವಣನ ಬಗ್ಗೆ ಸೀತಾದೇವಿಗೆ ಯಾವ ಭಾವನೆಯನ್ನ ಹೊಂದಿದಳು ಎಂಬುದನ್ನ ನಾವು ಇದರಲ್ಲಿ ಕಾಣಬಹುದು. ರಾವಣನ ಅಪ್ರತಿಮವಾದ ರೂಪವು ಸೀತಾದೇವಿಗೆ ಮುಳ್ಳುಕಡ್ಡಿಗಿಂತಲೂ ಸಣ್ಣದಾಗಿ ಕಾಣ್ತದೆ. ಯಾಕಪ್ಪ ಅಂದ್ರೆ ರಾಮನನ್ನ ಬಿಟ್ಟು ಯಾವುದೇ ಪರಪುರುಷನನ್ನ ಕನಸಿನಲ್ಲೂ ಕೂಡ ಎಣಿಸಿದವಳಲ್ಲ ಸೀತಾದೇವಿ. ಅಂತಹ ಪತಿವ್ರತೆಯಾದವಳು ಸೀತಾದೇವಿ. ಪತಿಭಕ್ತಿಯಲ್ಲಿ ಸೀತಾದೇವಿಯನ್ನ ಸರಿಸಾಟಿಯಾದ ಪುಣ್ಯವತಿಯರು ಯಾರೂ ಇಲ್ಲ, ಪತಿವ್ರತೆಯರು ಕೂಡ ಇನ್ನೊಬ್ಬರಿಲ್ಲ ಎಂಬುದು ಈ ಪದ್ಯಭಾಗದ ಆಶಯ.
ಏನಂ ಕೇಳಿದೆಪೆನು ರಘುಸೂನವ ಲಕ್ಷ್ಮಣನ ಪೊಲ್ಲ ವಾರ್ತೆಯಂ ಇನೆ ಆದ ನಳಿನ ಆನನೆ ಬರ್ಪ ದಶಾನನಂ ಕಂಡು ತಾಳ್ದಿದಳ್ ತಲ್ಲಳಿನಂ. ಸೀತಾದೇವಿಗೆ ರಾವಣ ಬರುತ್ತಿರುವಾಗ ಆಕೆಯ ಮನಸ್ಸಿನಲ್ಲಿ ಕಳವಳ ಉಂಟಾಗುತ್ತೆ. ಯಾಕಪ್ಪ ಅಂದರೆ ರಾಮ ಲಕ್ಷ್ಮಣನ ಬಗ್ಗೆ ಕುರಿತು ತಾನು ಇನ್ನೇನು ಕೆಟ್ಟ ವಾರ್ತೆ ಕೇಳ್ತೇನೋ ಎಂಬ ತಾವರೆ ಮುಖ ಉಳ್ಳವಳಾದ ಸೀತೆಯು ರಾವಣ ಬರುತ್ತಿರುವುದನ್ನು ಕಂಡೊಡನೆ ಭೀತಿಗೊಂಡು ನಡುಗತೊಡಗಿದಳು. ಅಂತು ತಲ್ಲಳಿಸುತ್ತಿದ್ದ ಮಾನಿನಿಯನ್ ಎಯ್ದೆ ಒಂದು ದಶಾನನ್ ಇಂತೆಂದಂ ಬಹುರೂಪಿಣಿ ವಿದ್ಯೆ ಸಾಧ್ಯಮಾದುದ್ ಇನ್ನ ಸಾಧ್ಯಮಪ್ಪ ಮರುವಕ್ಕಮಿಲ್ಲ ನಿನ್ನ ನೆಚ್ಚಿನ ರಾಮನ ದಿಸೆಯಂ ಬಿಟ್ಟು ಎನಗೆ ಒಳಂಬಟ್ಟು ಸಾಮ್ರಾಜ್ಯ ಸುಖಮನ್ ಅನುಭವಿಸ್ ಎನೆ ಸೀತೆ ವಿಹ್ವಲೀಭೂತ ಚಿತೆಯಾಗಿ. ಅಂದ್ರೆ ರಾವಣ ನೋಡಿ ಹಾಗೆ ನಡುಗುತ್ತಿದ್ದಂಥ ಸೀತೆಯು ಕಂಡ ರಾವಣ ಅವಳ ಸಮೀಪಕ್ಕೆ ಬಂದು, ಬಹುರೂಪಿಣಿ ವಿದ್ಯೆಯು ನಾನು ಸಾಧಿಸಿದ್ದೇನೆ, ಇನ್ನು ನನಗೆ ಅಸಾಧ್ಯವಾದ ಶತ್ರುಗಳೇ ಇಲ್ಲ, ನೀನು ನಿನ್ನ ನೆಚ್ಚಿನ ರಾಮನ ಯೋಚನೆಯನ್ನ ಬಿಟ್ಟು ನನ್ನ ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನ ಅನುಭವಿಸು ಎಂದನು. ಆಗ ಸೀತಾದೇವಿ ಅತೀವವಾಗಿ ದುಃಖ ಪಡುತ್ತಾಳೆ. ಕರುಣಿಸುವಡೆ ಎನಗೆ ದಶಕಂಧರ ದುರದೊಳ್ ರಘುತನುಜನ್ ಆಯ್ತು ಪ್ರಾಣ ಬರೆಗಂ ಬಾರದಿರ್ ಎನ್ನುತಂ ಧರಿತ್ರಿಯೊಳ್ ಮೈಯನ್ನೊಕ್ಕು ಮೂರ್ಛೆಗೆ ಸಂದಳ್. ರಾವಣನು ಸೀತೆಗೆ ನಿನ್ನ ನೆಚ್ಚಿನ ರಾಮನ ಆಸೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನ ಅನುಭವಿಸು ಎಂದಾಗ ಸೀತಾದೇವಿಯು ರಾವಣನಿಗೆ ನೀಡಿದ ಉತ್ತರ ಪ್ರತ್ಯುತ್ತರ ಹೀಗಿದೆ. ಕರುಣಿಸುವುದಿದ್ದರೆ ದಶವದನನ್ನೇ ಶ್ರೀರಾಮನ ಆಯಸ್ಸು ಪ್ರಾಣ ಪ್ರಾಣದವರೆಗೂ ಜೀವದ ಉಸಿರು ಇರುವವರೆಗೂ ನೀನು ಇಲ್ಲಿಗೆ ಬರಬೇಡ ಎಂದು ಆಕೆ ಹೇಳಿದಳು. ಆಕೆಗೆ ಗೊತ್ತು ರಾವಣನಿಂದ ರಾಮನನ್ನು ಏನು ಮಾಡಲು ಸಾಧ್ಯವಿಲ್ಲ. ಅಲ್ಲದೆ ತನ್ನ ಕಾರಣಕ್ಕಾಗಿಯೇ ರಾವಣ ಇಲ್ಲಿಗೆ ಬರುವುದು ಆಕೆಗೆ ಎಳ್ಳಷ್ಟು ಇಷ್ಟವಿರಲಿಲ್ಲ. ಹಾಗೆ ಹೇಳಿದವಳೇ ಪ್ರಜ್ಞೆಯನ್ನು ಕಳೆದುಕೊಂಡು ಭೂಮಿಯ ಮೇಲೆ ಬೀಳುತ್ತಾಳೆ. ಜಾನಕಿ ಮೂರ್ಛಿತೆಯಾಗೆ ದಶಾನನನ್ ಅನುಕಂಪೆ ಪುಟ್ಟಿ ಕರುಣಿಸಿ ತನ್ನಂ ತಾನೆ ಪಳಿದುಳಿದು ಕರ್ಮಾಧೀನ ಸಮುತ್ಪನ್ನ ದುರಗ ದುಷ್ಪರಿಣಿತಿಯಂ. ಈ ಪದ್ಯದಲ್ಲಿ ರಾವಣನು ತನ್ನ ಕಾರಣದಿಂದ ಆದ ಅಚಾತುರ್ಯಕ್ಕೆ ಪರಿತಪಿಸುವ ಸಂದರ್ಭ ಇಲ್ಲಿದೆ. ಸೀತೆಯು ಮೂರ್ಛಿತಳಾದಾಗ ರಾವಣನಲ್ಲಿ ಅನುಕಂಪ ಹುಟ್ಟುತ್ತದೆ. ಆತನಿಗೆ ಆಕೆಯ ಬಗ್ಗೆ ಕರುಣೆ ಹುಟ್ಟುತ್ತದೆ. ಅಲ್ಲದೆ ತನ್ನಿಂದ ತಾನೇ ಹೀಗಾಯ್ತಲ್ಲ ಎಂದು ಬೈದುಕೊಳ್ಳುತ್ತಾ ತಾನು ಮಾಡಿದ ಹೀನ ಕರ್ಮದಿಂದ ತನ್ನನ್ನು ತಾನು ಬೈಕೊಂತಾನೆ. ತಾನು ಮಾಡಿದ ಹೀನ ಕೃತ್ಯದಿಂದ ಈ ಪರಿಣಾಮ ಉಂಟಾಯ್ತಲ್ಲ, ಎಷ್ಟು ಘೋರವಾದದ್ದು ಎಂದು ಅರಿತು ತನ್ನನ್ನೇ ತಾನು ದೂಷಿಸ್ಕೊಂತಾನೆ. ಅದೇ ರೀತಿ ರಾವಣನಲ್ಲಿ ಮುಂದೆ ಬರುವಂತ ಪದ್ಯಗಳಲ್ಲಿ ಆಗುವಂತ ಮನ ಪರಿವರ್ತನೆಗಳು ನಾವು ನೋಡಬಹುದು.
ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಾಂಗ ಆದುದು ವೈರಾಗ್ಯಂ ಸೀತೆಯೋಳ್ ಉದಾತ್ತನೊಳ್ ಪುಟ್ಟದಲ್ತೆ ನೀಲಿರಾಗಂ. ಈ ಭಾಗವು ಪದ್ಯದ ಶೀರ್ಷಿಕ ಭಾಗವಾಗಿದೆ. ಕದಡಿ ಹೋದ ಕೊಳದ ನೀರು ತನ್ನಷ್ಟಕ್ಕೆ ತಾನೇ ತಿಳಿಗೊಳ್ಳುವಂತೆ ರಾವಣನಿಗೂ ತನ್ನೊಳಗೆ ಬದಲಾವಣೆಯಾಗುತ್ತೆ. ಸೀತೆ ಮೂರ್ಛಿತ ಆಗುವವರೆಗೂ ಸಹ ರಾವಣನ ಮನಸ್ಸು ಕಲುಷಿತಗೊಂಡಿತ್ತು. ಯಾವಾಗ ಸೀತೆ ನೇರವಾಗಿ ತನ್ನ ಮನಸ್ಸಿನಲ್ಲಿದ್ದ ಭಾವನೆಗಳನ್ನ ರಾವಣನ ಮುಂದೆ ವ್ಯಕ್ತಪಡಿಸ್ತಾಳೋ ಆಗ ರಾವಣನಿಗೆ ತಾನು ಮಾಡಿದ ತಪ್ಪುಗಳೆಲ್ಲ ಅರಿವಾಗಿತ್ತು. ಅದುವರೆಗೂ ಸಹ ಕದಡಿದ ರಾವಣನ ಮನಸ್ಸು ಎಂಬ ಕೊಳವು ತನ್ನ ತಪ್ಪಿನ ಅರಿವಿನಿಂದ ತಿಳಿಯಾಗತೊಡಗಿತು. ಉದಾತ್ತನಾದವನಾದ ಉದಾತ್ತನಾದವನು ಶ್ರೇಷ್ಠವಾದವನಲ್ಲಿ ಕಳಂಕವಾದ ಪ್ರೀತಿ ಹೇಗೆ ಹುಟ್ಟಲಾರದೋ ಹಾಗೆ ರಾವಣನಿಗೂ ಸೀತೆಯ ಬಗ್ಗೆ ವೈರಾಗ್ಯ ಹುಟ್ಟಿತು. ಈ ರಾವಣನ ಉದಾತ್ತ ನಾಯಕನಾಗಿ ಗುರುತಿಸಿಕೊಳ್ಳುವುದು ಈ ಕಾವ್ಯದ ವಿಶೇಷವಾಗಿದೆ. ಪತ್ತು ವಿಡದಿರ್ದನೆ ರವಿ ಪತ್ತಿದ ಸಂಧ್ಯಾನು ಅನುರಾಗಂ ಮನದ ಅಳಿಪಿಂದು ಎಂತಾನುಂ ಪೊಲ್ಲೆನಿಪ್ಪುದನ್ ಉತ್ತಮನ್ ಆಚರಿಸಿ ಪತ್ತು ವಿಡದಿರ್ಪನೆ. ಅಂದರೆ ಕವಿಯು ರಾವಣನನ್ನ ಹೋಲಿಕೆಯನ್ನ ಮಾಡುತ್ತಿದ್ದಾನೆ. ಸೀತೆ ಮತ್ತು ರಾವಣ ನಡುವೆ ನಡೆದಂತಹ ಅನೇಕ ಘಟನೆಗಳು, ಸೀತೆಯ ವ್ಯಾಮೋಹದಿಂದ ಬಿಡಿಸಿಕೊಂಡ ಪರಿಯನ್ನು ಕವಿ ಇಲ್ಲಿ ವಿವರಿಸುತ್ತಾನೆ. ಅದೇ ರೀತಿ ಕವಿಯು ರಾವಣನನ್ನ ಸೂರ್ಯನಿಗೆ ಹೋಲಿಸಿದ್ದಾನೆ. ಅಂದರೆ ತನಗೆ ಅಂಟಿಕೊಂಡಿದ್ದಂತಹ ಸಂಜೆಯ ಅನುರಾಗವನ್ನ ರವಿಯು ಹೇಗೆ ಕಳೆದುಕೊಳ್ಳುತ್ತಾನೋ ಅದೇ ರೀತಿ ಕಳೆದುಕೊಂಡು ಅದೇ ರೀತಿಯಾಗಿ ಮರುದಿನ ಮತ್ತೆ ಕಾಂತಿಯುತನಾಗಿ ಕಾಣುತ್ತಾನೆಯೋ ಹಾಗೆ ರಾವಣನು ಕೂಡ ತಾನು ಹೊಂದಿದ್ದ ಕೆಟ್ಟದ್ದನ್ನು ಕಳೆದುಕೊಂಡು ಪರಿಶುದ್ಧನಾಗುತ್ತಾನೆ, ಉದಾತ್ತನಾಗುತ್ತಾನೆ. ಮನಸ್ಸಲ್ಲಿದ್ದಂತಹ ದುರಾಸೆಯಿಂದ ಕೆಟ್ಟದ್ದನ್ನು ಆಚರಿಸುತ್ತಿದ್ದ ಅರಿವು ಮೂಡಿ ಉಂಟಾಗಿ ಇಲ್ಲಿ ರಾವಣನ ವ್ಯಕ್ತಿತ್ವವನ್ನ ಕವಿ ಉತ್ತುಂಗ ರೀತಿಯಲ್ಲಿ ವರ್ಣಿಸಿದ್ದಾನೆ. ಅಂತು ಮನದೊಳೆ ಹೊಗೆದ ಕಾರುಣ್ಯರಸಮೆ ಸೀತೆಯೋಳ್ ಆದ ಅನುರಕ್ತೆಯಂ ಕರ್ಚಿ ಕಳೆವುದಂ ಸ್ವಭಾವ ಪರಿಣಿತಿಯೋಳ್ ನಿಂದು ಸ್ವಕೀಯ ಆಪ್ತ ಪುರುಷ ಪರಿಜ್ಞ ಜನಕ್ಕೆಂದೆಂದಂ. ಅಂದ್ರೆ ಈ ಪದ್ಯ ತುಂಬಾ ಅರ್ಥಗರ್ಭಿತವಾಗಿದೆ. ಅಂದ್ರೆ ರಾವಣನ ಮನಸ್ಸಿನಲ್ಲಿ ಮೂಡಿದ್ದಂತಹ ಕಾರುಣ್ಯ ರಸವು ಸೀತೆಯಲ್ಲಾದ ಅನುರಕ್ತತೆಯನ್ನ ತಿಕ್ಕಿ ತೊಳೆಯುವಂತೆ ಸಂಪೂರ್ಣವಾಗಿ ಕಳ್ಕೊಂತಾನೆ. ತನ್ನನ್ನು ತಾನು ಅರಿತುಕೊಳ್ತಾ ತನ್ನೊಳಗಿದ್ದಂಥ ಆಲೋಚನೆಗಳನ್ನ ತನ್ನ ಆಪ್ತ ಪುರುಷರಿಗೆ ಹಾಗೂ ಮಂತ್ರಿ ವರ್ಗಗಳಿಗೆ ಹಾಗೂ ಜನರಿಗೆ ಉದ್ದೇಶಿಸಿ ಹೀಗೆ ಹೇಳ್ತಾನೆ. ಇದು ರಾವಣನ ಸಂಪೂರ್ಣ ಮನ ಪರಿವರ್ತನೆಯಾದಂಥ ಸಂದರ್ಭ. ಗುಣ ಪರಿಪಾಲನಾರ್ಥ ಎನಗಂ ಬಗೆ ದೋರದಳಿಲ್ಲ ದಿವ್ಯಭೂಷಣ ವಸನ ಅಂಗ ವಸನಾಂಗ ರಾಗಮಂ ಅಲ್ಲದೆ ಖೇಚರ ರಾಜಲಕ್ಷ್ಮಿಯಂ ತೃಣಸಮಾನಾಂಗಿ ಭಾವಿಸಿದಳ್ ಈ ಸತಿಯಂ ಮೊದಲಾಂಗೆ ಪೌರುಷ ಪ್ರಣಯಿಯೇ ನಿಂತು ಅಪೇಕ್ಷಿಸುವೆನೆ ಗುಣಹಾನಿಯನ್ ಎನ್ನ ಪಾಪದಿಂ. ರಾವಣನಲ್ಲಿ ಉಂಟಾದಂಥ ಅರಿವಿನ ಮಾತನ್ನ ಕವಿಯು ಇಲ್ಲಿ ವರ್ಣಿಸ್ತಾನೆ. ರಾವಣನು ಮಂತ್ರಿವರ್ಗಕ್ಕೆ ತನ್ನ ಸೀತೆಯು ಸದ್ಗುಣಿ, ಸದ್ಗುಣತ್ವವನ್ನ ಆಚರಿಸುವ ಸಲುವಾಗಿ ತನ್ನ ಕಡೆ ಗಮನ ಹರಿಸಲಿಲ್ಲ. ನನ್ನಲ್ಲಿರುವಂತಹ ದಿವ್ಯವಾದ ವಸ್ತ್ರಗಳು, ಆಭರಣಗಳು ಮತ್ತು ಅಂಗದ ಸುಖಕ್ಕೆ ಸಹ ಆಮಿಷಕಣಗಳಿಗೆ ಆಕೆಯು ಒಪ್ಪಲಿಲ್ಲ. ಸಾಮ್ರಾಜ್ಯ ಸುಖವನ್ನು ಅನುಭವಿಸಲಿಲ್ಲ. ರಾಜ್ಯಲಕ್ಷ್ಮಿಯು ನನ್ನನ್ನ ಹುಳ್ಳು ಕಡ್ಡಿಗೆ ಸಮನಾಗಿ ಭಾವಿಸಿದಳು ಈ ಸತಿಯು ಸೀತೆ. ಅದು ಅಲ್ಲದೆ ನಾನು ಪೌರುಷ ಪ್ರಣಯಿ, ನನ್ನ ಪಾಪದಿಂದ ಹೀಗೆ ಗುಣಹಾನಿಯನ್ನು ಬಯಸುತ್ತೇನೆಯೇ ಎಂದು ಹೇಳಿಕೊಳ್ಳುತ್ತಾ ರಾವಣನು ತನ್ನ ಪರಿವಾರಕ್ಕೆ, ಮಂತ್ರಿವರ್ಗಕ್ಕೆ ಹೇಳುತ್ತಿದ್ದಾನೆ. ಇವರಂ ಪ್ರಾಣಪ್ರಿಯರಂ ನೆವವಿಲ್ಲದೆ ಕರ್ಮವಶಮೆ ನೆವವೆಂ ಎನೆ ಕಂದರ್ಪ ವಿಮೋಹದಿಂದ ಅಗಲಿಸಿದೆನ್ ಅವಿವೇಕಿಯನ್ನ ಕುಲದ ಪೆಂಪ ಅಳಿವಿನೆಗಂ. ಆತನೇ ಹೇಳುವಂತೆ ರಾಮ ಸೀತೆಯರನ್ನ ದೂರ ಮಾಡಲು ನನಗೆ ಯಾವ ಪೂರ್ವಯೋಜಿತವಾದ ಕಾರಣಗಳಿರಲಿಲ್ಲ. ಬದಲಾಗಿ ತನ್ನ ಕರ್ಮದ ಫಲದಿಂದಾಗಿ ನಾನು ಇವರನ್ನ ದೂರ, ಪರಸ್ಪರ ದೂರವಾಗುವಂತೆ ನಾನು ಮಾಡಿದ್ದೇನೆ. ಮನ್ಮಥನ ಬಾಣಕ್ಕೆ ತುತ್ತಾಗಿ ಅವಿವೇಕಿಯಾಗಿ ಕುಲದ ಅವಿವೇಕಿತನದಿಂದ ನನ್ನ ಕುಲದ ಹಿರಿಮೆಯನ್ನ ನಾನೇ ನಾಶ ಮಾಡುವಂತೆ ಈ ಕಾರ್ಯವನ್ನ ಮಾಡಿದ್ದೇನೆ ಎನ್ನುತ್ತಾನೆ. ರಾಮನಿನ್ ಅಗಲ್ಸಿ ತಂದ ಹಾನಿ ಮಾನಿನಿಗಿನಿತು ದುಃಖಮಂ ಪುಟ್ಟಿಸಿದೆಯಂ ಕಾವ್ಯ ವ್ಯಾಮೋಹದಿನ್ ಆಶಾಮುಖಮಂ ಪುದಿಯೆ ದುರ್ಯಶ ಪಟಹರವಂ. ಈ ಪದ್ಯದಲ್ಲೂ ಸಹ ರಾವಣನು ರಾಮನಿಂದ ಅಗಲುವಂತೆ ಮಾಡಿ ತಾನು ಸೀತೆಯನ್ನ ಇಷ್ಟು ದುಃಖ ಕೊಟ್ಟಿದ್ದೆ, ಬರ್ಸುವಂತೆ ಮಾಡಿದೆ, ಕಾವ್ಯ ವ್ಯಾಮೋಹಕ್ಕೆ ಒಳಗಾಗಿರುವುದರಿಂದಲೇ ಕೆಟ್ಟ ಯಶಸ್ಸು ಎಲ್ಲೆಡೆ ಹರಡುವಂತಾಗಿದೆ ಎಂದು ನೊಂದುಕೊಳ್ತಾನೆ. ಎನಗೆ ವಿಭೀಷಣನು ಹಿತಮನ್ ಆದರದಿಂದಮೆ ಪೇಳ್ ಕೇಳದ ಆತನನ್ ಅವಿನೀತನೆಂ ಗರ್ಜರೆ ಗರ್ಜಿಸಿ ಬೈದಾನು ಅನುಜಾತಂ ವಿನೀತನನೆಂ ಅರೆಯಟ್ಟಿ ದುರ್ವ್ಯಸನಿಯಂ ಕಳೆದಂ ವ್ಯಸನಾಭಿಭೂತನ್ ಅವನಂ ಅನುರಾಗವೇಗದೆ ಹಿತ ಅಹಿತ ಚಿಂತನೆಯನ್ ಏಕೆ ಮಾಡುವೆಂ. ಅಂದ್ರೆ ರಾವಣ ತನಗೆ ಉಂಟಾದ ವಿವೇಚನೆ ಮಾತುಗಳನ್ನ ಹೇಳ್ತಾನೆ. ಹಿತನುಡಿಗಳನ್ನ ತನಗೆ ವಿಭೀಷಣನು ಆವಾಗಲೇ ಹಿತನುಡಿಗಳನ್ನ ಹೇಳಲು ಬಂದಾಗ ಆತನ ವಿನಯತೆಯನ್ನ ನಾನು ಅರಿಯದೆ ದುರ್ವ್ಯಸನಿಯಾಗಿ ನಾನು ಅವನನ್ನ ಒಡೆದು ಹೆದರಿಸಿ ಬೆದರಿಸಿ ನನ್ನ ತಮ್ಮನನ್ನ ಲಂಕೆಯಿಂದ ಹೊರಗೆ ಕಳಿಸಿದೆ. ದುರ್ವ್ಯಸನಿಯಾದವನು ನಾನು ವ್ಯಸನಿಗಳ ಹಿಡಿತಕ್ಕೆ ಸಿಲುಕಿದ ಯಾವನು ಅನುರಾಗದ ಸೆಳೆ ಸೆಳೆವಿನಿಂದ ಯಾವತ್ತೂ ಹಿತ ಯಾವುದು ಅಹಿತ ಎಂದು ಚಿಂತನೆಯನ್ನು ಏಕೆ ಮಾಡುತ್ತಾನೆ ಎನ್ನುತ್ತಾ ತನ್ನಿಂದ ಆದ ಅಚಾತುರ್ಯಕ್ಕೆ ಮರುಗಿದನು. ಜಸದ ಅಳಿವಂ ಪರಾಭವದ ಪತ್ತುಗೆಯಂ ದೊರೆವೆತ್ತ ತಮ್ಮ ಮಾನಸಿಕೆಯ ಕೇಡನ್ ಉನ್ನತಿಯ ಬಸಂ ಬನ್ನಂ ಅನನ್ಯ ಭವಾನುಬಂಧಮಪ್ಪ ಸುಗತಿಯಂ ಸುಜ್ಜನದ ಬೆವಸಂ ಜನತಾಪವಾದಮಂ ಬೆಸನಿಗಳಾರ್ ಮೆತ್ತಲ್ ಅಳಿವರ್ ವಿಷಯಾನ್ ಅಸಮಮತ್ತ ಚೇತಸರ್ ಎಂದು ದ್ವೇಗಪರನಾದಿ ನುಡಿದ ಆತ್ಮಗತದೊಳಿದೆಂದಂ. ವ್ಯಸನಕ್ಕೆ ಬಲಿಯಾದ ಮನುಷ್ಯನು ಯಾವುದು ಅವನಿಗೆ ಮುಖ್ಯವಾಗುವುದಿಲ್ಲ. ಯಾಕಪ್ಪ ಅಂತಂದ್ರೆ ಎಂದು ಕವಿ ವಿವರಿಸ್ತಾನೆ. ವ್ಯಸನಕ್ಕೆ ಬಲಿಯಾದ ಮನುಷ್ಯನು ತನ್ನ ಯಶಸ್ಸಿನ ನಾಶವಾಗ್ಲಿ, ತನಗೆ ಸೋಲುಂಟಾಗ್ಲಿ ಹಾಗೂ ಅಭಿಮಾನದ ಕೇಡಾಗ್ಲಿ, ಹಿರಿತನದ ಹಿರಿತನದಿಂದ ಸಿಕ್ಕ ಬವಣೆಗಳಾಗ್ಲಿ, ಹಾಗೆ ಬೇರೆ ಜನ್ಮಗಳಿಂದ ಪಡೆದುಕೊಂಡಂತಹ ಉತ್ತಮ ಸ್ಥಿತಿಗತಿಗಳಾಗ್ಲಿ ಹಾಗೂ ಆತ್ಮೀಯ ಗೆಳೆಯರ ವ್ಯಥೆಯನ್ನಾಗ್ಲಿ ಹಾಗೂ ಜನರು ಆಡಿಕೊಳ್ಳುವ ಅಪಮಾನವನ್ನ ವಿಷಯವನ್ನ ಆಲಸ್ಯ ಮಾಡೋದಿಲ್ಲ. ಮದ್ಯದ ಅಮಲೇರಿದ ಮನುಷ್ಯನಾದವನು, ವ್ಯಸನಿಗಳಾದವರು ಯಾರೇ ಆಗಲಿ ಇದನ್ನು ಹೀಗೆ ತಿಳಿಯುತ್ತಾರೆ. ಅಂದ್ರೆ ಸ್ತ್ರೀಯರ ವ್ಯಾಮೋಹದಲ್ಲಿ ಒಳಗೊಂಡಿರುವವರು ಅಂತವರು ವಿಷಯ ಸುಖವೆಂಬ ಮದ್ಯದ ಅಮಲಿಗೊಳಗಾಗಿ ವಿವೇಚನೆಯನ್ನ ಕಳ್ಕೊಂಡಿರ್ತಾನೆ. ಯಾಕಪ್ಪ ಅಂತಂದ್ರೆ ವ್ಯಸನಿಗಳು ತನಗೆ ಯಾವುದೇ ತೊಂದರೆ ಉಂಟಾದ್ರೂ ಸಹ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗೆ ರಾವಣನು ಸೀತೆಯನ್ನು ಅಪಹರಿಸುವಾಗ ಯಾವುದೇ ಯೋಚನೆಯನ್ನು ಅವನು ಮಾಡೋದಿಲ್ಲ. ಯಾಕಪ್ಪ ಅಂತಂದ್ರೆ ತನಗೆ ಇರುವಂತ ಪೂರ್ವಜನ್ಮದ ಬವಣೆಗಳಾಗ್ಲಿ, ಹಿರಿಯರ ಆಶಯಗಳಾಗ್ಲಿ, ಆ ಗೆಳೆಯರ ವ್ಯಥೆಗಳಾಗ್ಲಿ, ಜನರು ಆಡಿಕೊಳ್ಳುವಂತ ಅಪಮಾನಗಳಾಗ್ಲಿ ಅವನು ಯಾವುದನ್ನು ಯೋಚನೆ ಮಾಡದೆ ಸೀತೆಯನ್ನ ಅಪಹರಣವನ್ನ ಮಾಡುತ್ತಾನೆ ಯೋಚಿಸದೆ. ಹಾಗೆ ವಿಧಿಲಿಖಿತವಾಗಿದೆ. ಅಮಲೇರಿದ ಮನುಷ್ಯರು ಇಂತಹ ವಿಷಯ ಲಾಲಸೆಗಳನ್ನ ಅವಲೋಕಿಸದೆ ಮದ್ಯದ ಅಮಲೇರಿದ ಮನಸ್ಸಿನವರಾದ ಮದ್ಯದ ವ್ಯಸನಿಗಳಿಗೆ ಇವೆಲ್ಲವೂ ತಿಳಿಯುವುದೇ ಇಲ್ಲ. ಅಂಥವರು ವಿಷಯ ಸುಖವೆಂಬ ಮದ್ಯದ ಅಮಲಿಗೊಳಗಾಗಿ ತನ್ನ ವಿವೇಚನೆಯನ್ನ ಕಳ್ಕೊಂಡಿರ್ತಾರೆ ಅಂತ ಎಂಬುದಾಗಿ ತನ್ನ ಭಾವದ ತೀವ್ರತೆಯನ್ನ ಆಪ್ತ ಸಚಿವರ ಬಳಿ ನುಡಿಯುತ್ತಾನೆ. ಹಿರಿದು ಹುಯ್ದು ಹೀಗಳೆ ಕೊಟ್ಟೊಡೆ ಎನ್ನ ಕಡುಬಂ ಕಟ್ಟಾಯಂ ಬೀರಂ ಬಿರುದುಂ ಬೀಸರ ಮಕ್ಕು ಮೊಸರಿಸಿದಂತಾಗಿ ಇರ್ಕುಂ ಅಂತಾಗದಂ ತೆರೆ ದೋರ್ಗರ್ವ ಮುನಿರುವಲಂ ಪೊಗಳ್ವಿನಂ ಸೌಮಿತ್ರಿಯಂ ರಾಮನಂ ಅರ್ಥ ಮಾಡಿ ರಣಗ್ರದೊಳ್ ಪಿಡಿದು ತಂದಂ ಕೊಟ್ಟೆಪೆಂ ಸೀತೆಯಂ ಎಂದು ನಿಶ್ಚಯಿಸಿ ನಿಜ ನಿವಾಸಕ್ಕೆ ವಂದಂ. ಈಗಾಗಲೇ ರಾವಣನು ಸೀತೆಯನ್ನ ಅಪಹರಿಸಿ ತನಗೆ ರಾವಣನಿಗೆ ಈಗಾಗಲೇ ನಾನು ಸೀತೆಯನ್ನ ಅಪಹರಿಸಿದ್ದು ತಪ್ಪು ಎಂಬ ಅರಿವಾಗಿದೆ. ಹಾಗೆ ಈಗಲೇ ಸೀತೆಯನ್ನ ಕರ್ಕೊಂಡೋಗಿ ರಾಘವನಿಗೆ ಒಪ್ಪಿಸಿದರೆ, ರಾಮನಿಗೆ ಒಪ್ಪಿಸಿದ್ರೆ ನನ್ನ ಪರಾಕ್ರಮ, ಹೆಚ್ಚಿನದಾದ ಸಾಮರ್ಥ್ಯ ಇವೆಲ್ಲವೂ ನಾಶ ಆಗ್ತವೆ. ಹಾಗೆ ಇಷ್ಟು ದಿವಸ ನಾನು ಪಡ್ಕೊಂಡಿದ್ದಂತಹ ಹೆಸರು, ಬಿರುದು ಎಲ್ಲವೂ ಸಹ ವ್ಯರ್ಥ ಆಗುತ್ತೆ. ಹಾಗೆ ಇದನ್ನು ಮುಂದೆ ಸರಿಪಡಿಸಕ್ಕೆ ಸಾಧ್ಯ ಆಗಲ್ಲ, ಮುಂದೆ ಕೆಟ್ಟು ಹೋಗುತ್ತೆ. ಹಾಗೆ ಹಾಗಾಗ್ಬಾರ್ದು ಅಂತಂದ್ರೆ ತನ್ನ ಬಾಹುಬಲವನ್ನ ಎರಡು ಸೈನ್ಯಗಳು ಒಪ್ಪಿಕೊಳ್ಳುವಂತೆ ಯುದ್ಧ ಮಾಡಿ ಯುದ್ಧದ ಯುದ್ಧ ಹಂತದಲ್ಲಿ ರಾಮ ಲಕ್ಷ್ಮಣರನ್ನ ಸೋಲಿಸಿ ಅವರನ್ನ ಸೆರೆ ಹಿಡಿದು ಆ ಬಳಿಕ ಸೀತೆಯನ್ನ ಕೊಡುತ್ತೇನೆ ಎಂದು ನಿರ್ಣಯವನ್ನು ತೆಗೆದುಕೊಂಡು ತನ್ನ ಅರಮನೆ ಕಡೆಗೆ ಬರುತ್ತಾನೆ. ಇಷ್ಟು ನಾವು ಅಧ್ಯಯನ ಮಾಡಿರುವುದು ಕದಡಿದ ಸಲಿಲಂ ತಿಳಿವಂದದೆ ಎಂಬ ಗದ್ಯ ಭಾಗವನ್ನು. ನಾಗಚಂದ್ರ ಕವಿಯು ಇಲ್ಲಿ ಇಲ್ಲಿ ರಾವಣನನ್ನ ನಾಯಕನನ್ನಾಗಿ ಮಾಡಿಕೊಂಡು ರಾವಣನು ಕೆಟ್ಟ ವ್ಯಕ್ತಿಯಲ್ಲ, ಉದಾತ್ತ ವ್ಯಕ್ತಿ ಎಂಬುದನ್ನು ಬಿಂಬಿಸುತ್ತಾ ರಾವಣನ ಗುಣವನ್ನ, ವಿಶೇಷ ಗುಣ ವಿಶೇಷಗಳನ್ನ ಅನುಷ್ಠಾನ ಪಡಿಸಿದ್ದಾನೆ, ಹೊಗಳಿದ್ದಾನೆ. ನಾವು ಈ ತರಗತಿಯಲ್ಲಿ ಕವಿ ನಾಗಚಂದ್ರನ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯ ಭಾಗವನ್ನ ಅಧ್ಯಯನ ಮಾಡಿದ್ದೇವೆ. ಹೇಗೆ ಕದಳಿದ ಸಲಿಲಂ, ಕಲುಷಿತವಾದ ನೀರು ಹೇಗೆ ತಿಳಿಯಾಗಿತು ಎಂಬುದನ್ನ ಕವಿ ಮನಮುಟ್ಟುವ ಹಾಗೆ ಚಿತ್ರಿಸಿದ್ದಾನೆ. ಅದು ರಾವಣನು ದುಷ್ಟ ನಾಯಕನಲ್ಲ, ಉದಾತ್ತ ನಾಯಕ ಎಂಬುದನ್ನ ತಿಳಿಸುತ್ತಾ ರಾವಣನಲ್ಲಿರುವಂತಹ ಭಾವನೆಗಳನ್ನ ತಿಳಿಸಿದ್ದಾನೆ. ಅದೇ ರೀತಿ ನಾವು ನಮ್ಮ ಜೊತೆ ಅಧ್ಯಯನ ಮಾಡಲು ತೊಡಗೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.